ಮತ್ತು ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರತಿಷ್ಠಾಪನೆ ಪ್ರಾರ್ಥನೆಯ 28ನೆಯ ದಿನ. ಪ್ರಿಯ ಮಕ್ಕಳೇ, ಈ ದಿವಸಗಳಲ್ಲಿ ನಿಮ್ಮಿಂದ ನಾನು ದೊಡ್ಡ ಭರವಸೆಯನ್ನು ನಿರೀಕ್ಷಿಸಿ ನಡೆಯುತ್ತಿದ್ದೇನೆ ಎಂದು ತಿಳಿದಿದೆಯಲ್ಲವೇ? ಖಂಡಿತವಾಗಿಯೂ ನಾನು ನಿಮ್ಮ ಜೊತೆಗಿದ್ದೇನೆ. ಪ್ರತಿಷ್ಠಾಪನೆಯ ಪ್ರಾಧಾನ್ಯತೆಯ ಕುರಿತಾದ ದೇವರ ಬಯಕೆಯನ್ನು ಪ್ರಕಾಶದೆಡೆಗೆ ತರಲು ನಾನು ಬಯಸುತ್ತಿದ್ದೇನೆ. ಇದರ ಮೂಲಕ ಕೃಪೆಯ ಪ್ರಕಾಶವನ್ನು ತನ್ನ ಮಕ್ಕಳ ಮೇಲೆ ಸುರಿಸಲು ನಾನು ಕಾದು ಕುಳಿತಿದ್ದೇನೆ. ಹೃದಯದ ತೆರೆಯುವಿಕೆಯ ಮೂಲಕ ಈ ಲೋಕ ಆಂತರಿಕವಾಗಿಯೂ ಭೌತಿಕವಾಗಿಯೂ ಸ್ವರ್ಗವಾಗಿ ಮಾರ್ಪಡಲಿ. ಸಂತೋಷವು ಭರವಸೆಯ ಮುನ್ನೆಚ್ಚರಿಕೆಯನ್ನು ಈ ಲೋಕಕ್ಕೆ ಕೊಡಲು ನಾನು ಬಂದಿರುವುದು. ಪ್ರಿಯ ಮಕ್ಕಳೇ, ನನ್ನ ಹೃದಯದ ಪ್ರಕಾಶ ನಿಮ್ಮಲ್ಲೂ ನಿಮ್ಮ ಮುಖಾಂತರ ಈ ಲೋಕದಲ್ಲೂ ಹರಡಲು ಎಡೆಯಾಗಲಿ. ನಿರ್ದೇಶನ. ಪರಿಶುದ್ಧ ಮರಿಯಮ್ಮನವರ ಮೂಲಕವೇ ಆಗಿದೆ ಈ ಲೋಕದ ರಕ್ಷೆ ಪ್ರಾರಂಭವಾದುದು. ಮರಿಯಮ್ಮನವರ ಮೂಲಕವೇ ಅದು ಪರಿಪೂರ್ಣಗೊಳ್ಳುತ್ತದೆ. ಪರಿಶುದ್ಧ ಆತ್ಮರೇ ಮರಿಯಮ್ಮನವರನ್ನು ನಮಗೆ ಪ್ರಕಟಪಡಿಸಿದ್ದು. ಮರಿಯಮ್ಮನವರ ಮೂಲಕ ಯೇಸುವನ್ನು ನಮಗೆ ಕೊಡಲ್ಪಡಲಾಗಿದೆ. ಯೇಸುವನ್ನು ಪ್ರಕಟಪಡಿಸಿದ್ದು ಅವರನ್ನು ಎಲ್ಲರೂ ವಿಶ್ವಸಿಸಿ ಸ್ವೀಕರಿಸಿ ಪ್ರೀತಿಸಲು ಎಡೆ ಮಾಡಿಕೊಟ್ಟರು. ಆದರೆ ದೇವರು ಈ ಕೊನೆಯ ದಿನಗಳಲ್ಲಿ ತನ್ನ ಉತ್ಕೃಷ್ಟ ಸೃಷ್ಟಿಯಾದ ಮರಿಯಮ್ಮನವರನ್ನು ಈ ಲೋಕಕ್ಕೆ ತಿಳಿಯಪಡಿಸಲು ಬಯಸುತ್ತಿದ್ದಾರೆ. ಮರಿಯಮ್ಮನವರ ಮೂಲಕವೂ ಮರಿಯಮ್ಮನವರಿಂದಲೂ ದೇವರನ್ನು ಮಹಿಮೆಪಡಿಸಲು ದೇವರು ಬಯಸುತ್ತಿದ್ದಾರೆ. ಸ್ವರ್ಗದ ಬಾಗಿಲಾಗಿರುವ ಪರಿಶುದ್ಧ ಮರಿಯಮ್ಮನವರ ಗರ್ಭಪಾತ್ರದ ಮೂಲಕ ಯೇಸು ನಮ್ಮ ಮಧ್ಯಕ್ಕೆ ಬಂದಿರುವರು. ಆದ್ದರಿಂದ ಯೇಸುವಿನ ಮಹಿಮೆಗಾಗಿ ಮರಿಯಮ್ಮನವರು ಅಂಗೀಕರಿಸಲ್ಪಡಬೇಕಾಗಿದೆ ಮತ್ತು ಎಲ್ಲರೂ ತಿಳಿಯಪಡಬೇಕಾದದ್ದು ಆಗಿದೆ. ಆದ್ದರಿಂದ ಎಲ್ಲ ಆತ್ಮಗಳನ್ನು ಪ್ರಕಾಶಭರಿತವಾಗಿಸಿ ಪ್ರತ್ಯೇಕವಾಗಿ ಶುದ್ಧೀಕರಣಗೊಳಿಸುತ್ತದೆ. ಕರ್ತರಾದ ದೇವರನ್ನು ಕಂಡುಕೊಳ್ಳುವುದು ತಾಯಿಯ ನಿಷ್ಕಳಂಕ ಹೃದಯದ ಮೂಲಕವೇ ಆಗಿದೆ. ಗ್ರಹಿಸಿ ಅನ್ವೇಷಣೆ ಮಾಡದೆ ಯಾರಿಗೂ ಮರಿಯಮ್ಮನವರನ್ನು ತಿಳಿದುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ದೇವರ ಉನ್ನತ ಮಹಿಮೆಗಾಗಿ ಯೇಸುವಿನ ತಾಯಿಯನ್ನು ಗೌರವಿಸಿರಿ ಎಂಬ ಯೇಸುವಿನ ಇಷ್ಟವನ್ನು ನಾವು ಪೂರ್ತೀಕರಿಸಬೇಕು ಅಥವಾ ಸಾಧಿಸಿಕೊಡಬೇಕು. ಮಾರ್ಗದರ್ಶನ. ಒಂದು ಮಗು ಬೆಳಿಗ್ಗೆ ಏಳುವಾಗ ತನ್ನ ತಾಯಿಯನ್ನು ನೋಡುವುದು ಹಾಗೂ ಹುಡುಕುವಂತೆ ನಾವು ಒಂದೊಂದು ಸುಪ್ರಭಾತದಲ್ಲೂ ತಾಯಿಯ ಮುಖವನ್ನು ಹುಡುಕಬೇಕು. ಆ ಮಗು ತಾಯಿಯ ಮುಖವನ್ನು ಕಾಣಲು ಸಾಧ್ಯವಾಗದಿದ್ದರೆ ತಾಯಿ ಹತ್ತಿರ ಬರುವವರೆಗೂ ಅದು ಅಳುತ್ತಾ ಇರುತ್ತದೆ.
ನಮ್ಮ ತಾಯಿಯಾದ ಮರಿಯಮ್ಮನವರಿಗಾಗಿ ನಾವು ಮಾಡಬೇಕಾದುದು ಅದೇ ಆಗಿದೆ. ತಾಯಿ ಎಲ್ಲಿದ್ದಾಳೆಂದು ನಮಗೆ ಗೊತ್ತಿಲ್ಲದಿದ್ದರೆ ಅಳುವುದಕ್ಕೆ ನಾವು ಅಂಜಬಾರದು. ನಾವು ಒಂಟಿಯಾದ ಅವಸ್ಥೆ ಅನುಭವಿಸುವುದಾದರೆ ಆದಷ್ಟು ಬೇಗನೆ ತಾಯಿಯನ್ನು ಕರೆದು ತರಬೇಕು. ತಾಯಿಯ ಕರಗಳನ್ನು ಹುಡುಕಿ ಒಂದು ಸಾರಿಯೂ ಬಿಡದ ಹಾಗೆ ಅದನ್ನು ಬಿಗಿಯಾಗಿ ಹಿಡಿದುಕೊಳ್ಳಬೇಕು. ಅಂಧಕಾರದ ಮಧ್ಯದಲ್ಲಿ ಪ್ರತಿಷ್ಠಾಪನೆಯ ಮೂಲಕ ಆಗಿದೆ ನಾವು ತಾಯಿಯನ್ನು ಕಂಡುಕೊಳ್ಳುವುದು. ಧ್ಯಾನ. ಓ ಮರಿಯಮ್ಮನವರ ನಿಷ್ಕಳಂಕ ಹೃದಯವೇ, ನಮ್ಮ ಹೃದಯವನ್ನು ಮಾರ್ಪಡಿಸಲಿರುವ ಶಕ್ತಿ ತಾಯಿಗೆ ಇದೆ. ನನ್ನನ್ನು ರೂಪಾಂತರಗೊಳಿಸಿರಿ. ನಿಮ್ಮನ್ನು ತಾಯಿಯನ್ನಾಗಿಸಲು ಯೋಗ್ಯತೆ ಇರುವ ಒಂದು ಶಿಶುವಾಗಿ ನಮ್ಮನ್ನು ಮಾರ್ಪಡಿಸಿರಿ. ನಾನು ನಿಮ್ಮಲ್ಲಿ ಭರವಸೆ ಇಡುತ್ತಿದ್ದೇನೆ. ನಿಮ್ಮ ಮುದ್ದು ಮುಖ ಒಂದೊಂದು ಸುಪ್ರಭಾತದಲ್ಲೂ ಹುಡುಕಲು ಎಡೆಯಾಗಲಿ. ಪ್ರತಿಷ್ಠಾಪನೆಯ ಮೂಲಕ ನಿಮ್ಮ ಕರಗಳನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳಲು ನನಗೆ ಅನುಮತಿಸಿರಿ. ವಚನ. ಲೂಕನು ಬರೆದ ಶುಭ ಸಂದೇಶ, 2ನೇ ಅಧ್ಯಾಯ 19ನೇ ವಾಕ್ಯ. ಮರಿಯಮ್ಮನವರಾದರೂ ಈ ವಿಷಯಗಳನ್ನೆಲ್ಲ ಮನಸ್ಸಿನಲ್ಲಿ ಇಟ್ಟುಕೊಂಡು ಆಲೋಚಿಸುತ್ತಾ ಬಂದಳು. ದಿನಂಪ್ರತಿ ಹೇಳತಕ್ಕ ಪ್ರಾರ್ಥನೆ.